ಧರ್ಮ ಚಾವಡಿ ಪನ್ಪಿನ ಸಿನಿಮಾ ಇದೆಲ್ಲಂಜಿ ಜುಲೈ 11 ತಾರೀಕಿಗೆ ತುಳುನಾಡು ಒಮ್ಮೆ ಬಿಡುಗಡೆ ಉಂಟು. ದುಂಬತ್ತ ನೆಕ್ ಬತ್ತಿನ ಮಾತ ದೃಶ್ಯ ಮಾಧ್ಯಮ ಅಂಚನೆ ಪತ್ರಿಕಾ ಮಾಧ್ಯಮದ ಬಂಧುಲಿನ ಎನ ಕೃಷ್ಣವಾಣಿ ಪಿಕ್ಚರ್ಸ್ the ಮುಖಾಂತರ ಸ್ವಾಗತ ಮಾಡ್ತದೆ. ಬಂದ್ರೆ ಎಂಗನ ತಂಡದ ಪರಿಚಯ ಮಾಡ್ತದೆ. ಈ ಕೃಷ್ಣವಾಣಿ ಪಿಕ್ಚರ್ಸ್ ಜೊತೆ ನಿರ್ಮಾಪಕರು ನಡುಬೈಲು ಗುತ್ತು ಜಗದೀಶ್ ಅಮೀನ್ ಮೇರು. ಅಂಚನೆ ಧರ್ಮದೈವ ಪನ್ಪಿನ ಒಂಜಿ ಸೂಪರ್ ಹಿಟ್ ಸಿನಿಮಾನು ತುಳು ಸಿನಿಮಾಲೋಕ ಕೊರ್ದು ಇತ್ತೆ ಒಂಜೇ ವರ್ಷಡು ರಡ್ಡನೆ ಸಿನಿಮಾನು ಮಲ್ತುದಪ್ಪುನ ಒಂಜಿ ತುಳುನಾಡದ ಯುವ ನಿರ್ದೇಶಕಿ ನಿತಿನ್ ರೈ ಕುಕ್ಕುವಳ್ಳಿ. ಈ ಸಿನಿಮಾಗೂ ಬಾರಿ ಪೊರ್ಲುದ ಸಂಗೀತವನ್ನು ಕೊರ್ನಾರು ಪ್ರಸಾದ್ ಶೆಟ್ಟಿ. ಅಂಚನೆ ಈ ಸಿನಿಮಾದ ಛಾಯಾಗ್ರಹಣ ಮಲ್ತಿನಾರು ಅರುಣ್ ರೈ ಪುತ್ತೂರು. ಅಂಚನೆ ಈ ಸಿನಿಮಾದ ನಾಯಕಿ ನಟಿ ಧನ್ಯ ಪೂಜಾರಿ. ಅಂಚನೆ ಒಂಜಿ ಕಲಾವಿದೆ, ಈ ಸಿನಿಮಾದ ಪ್ರಮುಖ ಪಾತ್ರ ಮಧ್ಯೆ ಒಂಜಿ ಕಲಾವಿದೆ ನೇಹಾ ಕೋಟ್ಯಾನ್. ಈ ಸಿನಿಮಾಡು ಏನೊಂಜಿ ಲೀಡ್ ಕ್ಯಾರೆಕ್ಟರ್ ಮಂದೆ ಎನ್ನಪದರು ರಮೇಶ್ ರೈ ಕುಕ್ಕುವಳ್ಳಿ ಬಂದ್ರೆ ಎಂಗನ ಸಿನಿಮಾ ಇತ್ತೆ ಇಂಚೋಗು ಮರಳಿ ಬಾಂಬೆ ತಾನೆಡ್ ಪ್ರೀಮಿಯರ್ ಶೋ ಆಂಡ್ ಅವೇತೋ ಜನಕುಲು ಮಸ್ತ್ ಎಡ್ಡೆ ರೆಸ್ಪಾನ್ಸ್ ಕೊರಿಯರ್. 320 ಸೀಟುದ ಒಂಜಿ ಥಿಯೇಟರ್ ಹೌಸ್ಫುಲ್ ಆದ್ ಆತೇ ಜನ ಪಿದೈ ಪೋತೆರು. ಆ ಸಿನಿಮಾ ತೂಯಿನ ವೀಕ್ಷಕರು ಬಾರಿ ಎಂಕ್ಲೆಗ್ ಪ್ರಶಂಸೆ ಕೊರ್ದು ಸಿನಿಮಾ ಎಡ್ಡೆ ಉಂಡು, ವಿಭಿನ್ನತೆ ಉಂಡು ಪಂದ್ ಪುಗರ್ತೆ ಕೊರಿಯರು. ನನ್ನ ಎಂಕ್ಲೆಗ್ ಬೋಡನೆ ನಿಗ್ರಹ ಸಹಕಾರ ತುಳುನಾಡೊರ್ಮೆಂದು ಯಶಸ್ವಿ ಅವಳು ನನ್ನ ದೃಶ್ಯ ಮಾಧ್ಯಮ ಬೊಕ್ಕ ಪತ್ರಿಕಾ ಮಾಧ್ಯಮ ಎಂಕ್ಲೆಗ್ ಮಲ್ಲ ಸಪೋರ್ಟ್ ಮಲ್ಪಡು. ಅಂಚಾದ್ ನಿಗಳ ಮಾತೆಲ್ಲ ಯಾನ ಈ ಮುಖಾಂತರ ವಿನಂತಿ ಮಲ್ತೊಂದುಲ್ಲೆ. ಸಿನಿಮಾದ ಬಗ್ಗೆ ಈ ಸಿನಿಮಾದ ನಿರ್ದೇಶ
ಲಾಸ್ಟ್ ಟೈಮು ಒಂದುವೇ ಒಂಜಿ 10 ದಿನದ ಗ್ಯಾಪ್ ಲಾಸ್ಟ್ ಇಯರ್ ಧರ್ಮದೈವ ಬತ್ತದ್ದು ಧರ್ಮದೈವ ಪ್ರೆಸ್ ಮೀಟ್ ಮುಲ್ ಕುಲ್ದಿತ್ತೆ ಎಂಕ್ಲ ಟೀಮ್ ಎಡ್ಡೆ ಸಪೋರ್ಟ್ ಕೊರಿಯರ್, ಮಾತ ಮೀಡಿಯಾದಾಗಲ್ಲ ಎಡ್ಡೆ ಪ್ರಮೋಷನ್ ಕೊರಿಯರ್. ದಯಮಾಡಿ ಒಂಜಿ ಹೊಸ ಟೀಮ್ ಆವಾಗ ಫಸ್ಟ್ ಸ್ಟೆಪ್ ಆಲ್ಮೋಸ್ಟ್ ಒಂಜಿ 90% ಜನ ಹೊಸಬೇರಿತ್ತಿನ ಆ ಟೀಮ್ ಮಾತೆಲ್ಲ ಒಂಜಿ ಹೊಸಬೇರ್ನ ಟೀಮ್ ಉಂಟು ಅಂದ್ರೆ ಪ್ರತಿ ಒರಿ ಅಗ್ಲ ರಿವ್ಯೂ ಬರೆದು ನಮಕ್ ಒಂಜಿ ಬಾರಿ ಪ್ರೋತ್ಸಾಹ ಕೊರಿಯರ್. ನಮ್ಮಣ್ಣ ಒಂಜಿ ವರ್ಷದೊಳ ಇಂದು ಎಂಕ್ಲ ರಡ್ನೇ ಪ್ರಯತ್ನ ಧರ್ಮ ಚಾವಡಿ. ಮಸ್ತ್ ಜನ ಕೇಂದ್ರ ಸೆಕೆಂಡ್ ಟೈಮ್ ಇದಾಗಿ ಈ ಜಾನರ್ ಮಲ್ತೊಂದುಲ್ಲ, ದಯಮಾಡಿ ಚೂರ್ ಚೇಂಜ್ ಮಲ್ಪಲ್ಲಿ ಅದ ಬೇತೆ ಮಲ್ಪಲ್ಲಿ ಅಂತ. ಬಟ್ ಈ ಸ್ಟೋರಿನ ಈ ಒಂಜಿ ವರ್ಷದಲ್ಲ ಏನ್ ಮಲ್ದ ನಾನು ನೆಕ್ಸ್ಟ್ ಮಲ್ಪಿರ ಸಾಧ್ಯ ಇಜ್ಜಿ. ನೆಕ್ಸ್ಟ್ ನಮಕ್ ಬೋಡಪ್ಪನ ಬೇತೆ ಬೇತೆ ಜಾನರ್ ಮಲ್ತೊಂದು. ದಯಮಾಡಿ ಈ ಸ್ಟೋರಿ ಅಂಚ ಉಂಡು, ಈ ಸ್ಟೋರಿ ಆತ ಡೆಪ್ತ್ ಉಂಡು. ಬಟ್ ಲಾಸ್ಟ್ ಒಂಜಿ ಫ್ಯೂ ಇಯರ್ಸ್ ಪೋಂದಿಪ್ಪುನ ಒಂಜಿ ಜನಕ್ಲೆಗ್ ಇಂಚಿನ ಲೈಕ್ ಆವೊಂದುಂಡು, ಅವೇ ಪ್ಯಾಟರ್ನ್ ಚಿತ್ರ ನಾವು ಇತ್ತೆ ಕಂಟಿನ್ಯೂ ಮಲ್ತೊಂದುಲ್ಲ. ದಯಮಾಡಿ ಬಾಂಬೆ ಎಂಕ್ಲ ಫಸ್ಟ್ ಪ್ರೀಮಿಯರ್ ತೂಣಗಲ ಎಂಕ್ಲೆಗ್ ಚೂರು ಒಂದಿತ್ತು ಓಕೆ ದೆತೊನ್ನರ ಬಟ್ ಎಕ್ಸ್ಟ್ರಾರ್ಡಿನರಿ ರಿಪೋರ್ಟ್ ದಯಮಾಡಿ ಆಫ್ಟರ್ ಇಂಟರ್ವಲ್ ಅಂತೂ ನಿಗ್ಲೆ ಗೂಸ್ ಬಂಪ್ ಕೊರ್ಪುಂಡು. ಮಾತ ಕಲಾವಿದರು ಒಂಜಿ ಈ ನೆಟ್ಲ ಟ್ರೈ ಮಲ್ದಿನ ದಾದ ಪಂಡ ಮಸ್ತ್ ಜನ ಪೊಸ ಬೇರೆ. ಎಂಕ್ಲೆ ಆಕ್ಚುಲಿ ಈ ಕತೆ ಸ್ಟಾರ್ಟ್ ಮಲ್ಪನಾಗಲ ಎಂಕ್ ಫಿಲ್ಮ್ ಇಂಡಸ್ಟ್ರಿ ಅವಡ್ ಎನ್ನ ಈ ನೆಟ್ ಎನ್ನ ಎಲ್ಲಿ ಹಿಡ್ದು ಎನ್ನ ಏನಿತ್ತಲ್ಲ ಎನ್ನ ರಮೇಶ್ ರೈ ಕುಕ್ಕೋಲಿ ಎನ್ನ ಚಿಕ್ಕಪ್ಪ ಆರನ ಥ್ರೂ ಏನ್ ಪ್ರತಿ ಸ್ಟೆಪ್ ದೆತೊಂಡು ಆರಡ ಈ ಸ್ಟೋರಿದ ಬಗ್ಗೆ ಫಸ್ಟ್ ಎಂಕ್ಲ ರಡೇ ಜನ ಡಿಸ್ಕಸ್ ಮಲ್ತಂದೆ. ದಯಮಾಡಿ ಎಂಕೊಂಜಿ ಒನ್ ಲೈನ್ ಸ್ಟೋರಿ ಇತ್ತು ನಾನು ಎಂಚ ತಿದ್ದಿ ವರ್ಕೌಟ್ ಆವ 100% ವರ್ಕೌಟ್ ಅದ ಪಂಡ ಆತ ಡೆಪ್ತ್ ಉಂಡು ಸ್ಟೋರಿ. ಏನ್ ಆರಡಕ್ಕೆ ಎಂಕ್ಲ ಒಂಜಿ ಅಂಚ ರಡ್ಡು ಜನ ಸ್ಟಾರ್ಟ್ ಆಂಡ್ ಮೂಜ ಆಂಡ್ ನಾಲ್ ಸೇರ್ತಿತ್ತೆ ಒಂಜಿ ಟೀಮ್ ಪಂಡ ಆರ್ಟಿಸ್ಟ್ ನಾಗ್ಲಿ ಒಂಜಿ ಮೇಜರ್ ಕ್ಯಾರೆಕ್ಟರ್ 80+ ಉಳ್ಳೆ ಟೆಕ್ನಿಕಲ್ ಟೀಮ್ ಪೂರ ಸೇರ್ದು ಒಂದು 120 130 ಮುಟ್ಟ ಎಂಕ್ಲ ಒಂಜಿ ಒಂಜಿ ಫ್ಯಾಮಿಲಿ ಲೆಕ್ಕ ಉಲ್ಲ ಮಾತೆರ್ಲ ಮಾತೆರ್ಲ ಒಂಜಿ ಆಲ್ಮೋಸ್ಟ್ 80% ಜನ ಈ ಸರ್ತಿಲ ಪೊಸ ಬೇರೆ ಸೀನಿಯರ್ ಆರ್ಟಿಸ್ಟ್ ಅವಾರ್ಡ್ ರಮೇಶ್ ತಿದ್ದಿ ಅವಾರ್ಡ್, ದೀಪಕ್ ರೈ ಪಾಣಾಜಿ ಅವಾರ್ಡ್, ಸುರೇಶ್ ರೈ ಅವಾರ್ಡ್, ಅಂಚ ಚೇತನ್ ರೈ ಮಾಣಿ, ಪ್ರಕಾಶ್ ಧರ್ಮನಗರ ಅಂಚಿನ ಮಸ್ತ್ ಕಲಾವಿದರು ದಯಾನಂದ ರೈ ಬೆಟ್ಟಂಪಾಡಿ ಅಂಚ ಮಸ್ತ್ ಕಲಾವಿದರು ನಂಗೆ ಒಂಜಿ ಸಪೋರ್ಟ್ ಮಲ್ತಿರ್. ಒಂಜಿ ಹೊಸ ಟೀಮ್ ಅದನ್ನ ಮಲ್ತೊಂದುಲ್ಲೆ ಪನ್ಪುನ ಒಂಜಿ ಫೀಲ್ ಇತ್ತು ಎಂಕ್ಲೆ. ಆಕ್ಚುಲಿ ಕುಡೊಂಜಿ ಪನೋಡು ಪಂಡ ಧರ್ಮದೈವ ಎಂಕ್ಲೆಗ್ ಹೊಸತ್ತು ಒಂಜಿ ಐನ ಬಗ್ಗೆ ಎಂಕ್ಲೆಗ್ ಆತ್ ಒಂಜಿ ಡೆಪ್ತ್ ಪೋಪುನ ಅಂಚಿನ ಒಂಜಿ ಗೊತ್ತಿಜ್ಜನ್ ಕೆಲವೊಂಜಿ ಸ್ಟೆಪ್ಸ್. ಬಟ್ ಧರ್ಮದೈವ ಎಂಚಿನ ನಮ್ಮ ಒಂಜಿ ಚೂರು ಕೊರತೆ ಹತ್ರ ಇನ್ ಪೂರ ನೆಟ್ ನೀಗಿಸದ ಅನ್ಪುನ ಒಂಜಿ ಕಾನ್ಫಿಡೆನ್ಸ್ ಎಂಕೊಂಡು. ಯಾಕಂದ್ರೆ ಪ್ರತಿ ಊರ್ಲ ಟೆಕ್ನಿಕಲ್ ವರ್ಕ್ ಆವಡ್ ಪ್ರತಿ ವರ್ಕ್ ಮಸ್ತ್ ಒಂದು ಮಲ್ತೆ ಅಂಡ್ ಮಸ್ತ್ ಪ್ಲಸ್ ಪಾಯಿಂಟ್ ಉಲ್ಲ ನಮ್ಮ ಈ ಮೂವಿ ಒಂಜಿ ಸ್ಟಾರ್ಟ್ ಆವಡ ಮಸ್ತ್ ಪ್ಲಸ್ ಪಾಯಿಂಟ್ ಉಲ್ಲ. ಅಂಚ ಡಾಕ್ಟರ್ ಮೋಹನ್ ಪ್ರೆಸೆಂಟ್ ಮಂತೊಂದುಲ್ಲೆರ್ ಈ ಒಂಜಿ ಮೂವಿ.
ಈ ಟೀಮ್ ದಕ್ಕೆ ಮಾತಾಡಕ್ಕೆ ನಾನು thanks ಪನೊಂದುಲ್ಲೆ. ಆ್ಯಂಡ್ ಈ ಮೂವಿಡ್ ಮಸ್ತ್ ವೆರೈಟೀಸ್ ಉಂಡು ನಿಕ್ಲೆಗ್, ವೇರಿಯಸ್ ಲೈಕ್ ಥ್ರಿಲ್ಲರ್ ಸಸ್ಪೆನ್ಸ್ ಆವಡ್, ಥ್ರಿಲ್ಲರ್ ಆವಡ್, ಸಸ್ಪೆನ್ಸ್ ಆವಡ್ ಮಾತೆಲ್ಲ ಉಂಡು. So it's a full packed movie. So ನಿಕ್ಲು ಮಾತೆರ್ಲ ತೂಲೆ, ಸಪೋರ್ಟ್ ಮನ್ಪುಲೆ. Thank you.
Director Prasad K Shetty. ಈ ಸಿನಿಮಾಡ್ ಟೋಟಲ್ ಆದ್ ಮೂಜಿ ಸಾಂಗ್ಸ್ ಉಂಡು. ರಡ್ಡ್ ಫುಲ್ ಲೆಂತ್ ಸಾಂಗ್ಸ್, ಬೊಕೊಂಜಿ ಬಿಟ್ ಸಾಂಗ್. ಒಂಜಿ ಪಟ್ಲ ಸತೀಶ್ ಶೆಟ್ರ್ ಪಂತೇರ್, ಇತ್ತೆ ಬೊಕೊಂಜಿ ನಿಶಾನ್ ರೈ. ರಡ್ಡ್ ಸಾಂಗ್ ರಿಲೀಸ್ ಆತಂಡ್. ಕುಡೊಂಜಿ ಬಿಟ್ ಸಾಂಗ್ ಐಟ್ ದಿವ್ಯಾನಿಧಿ ರೈ ಪನ್ಪುನಾರ್ ಸಿಂಗ್ ಮಲ್ತೇರ್, ನನ ರಿಲೀಸ್ ಆಯಿರ ಉಂಡು. ಓವರಾಲ್ ನಮ್ಮ ತುಳುನಾಡದ ಸೊಗಡದ ಮ್ಯೂಸಿಕ್ ಉಪ್ಪುಂಡು with blend of western classical music. So ಮಾತೆಲ್ಲ ತೂಲೆ, ಸಪೋರ್ಟ್ ಮಲ್ಪುಲೆ.
ನಮಸ್ತೆ ಮಾತೆರೆಗ್ಲ. ಯಾನ್ ಈ ಸಿನಿಮಾಡ್ ಫಸ್ಟ್ ಪಂಡ ಫಸ್ಟ್ ಆದ್ ಸ್ಕ್ರೀನ್ ಬರೊಂದುಲ್ಲೆ, ಫಸ್ಟ್ ಆ್ಯಕ್ಟ್ ಮಂತೊಂದುಲ್ಲೆ. ಸೊ ಫಸ್ಟ್ ಎಂಕ್ ಆಪರ್ಚುನಿಟಿ ಕೊರ್ನಂಚಿನ ನಿತಿನ್ ಸರ್ ಇರೆಗ್ ಮಸ್ತ್ thanks ಪನೊಡು. ಆ್ಯಂಡ್ ಎನ್ನ ನಿತಿನ್ ಸರ್ಗ್ ನಮ್ಮ DOP Arun sir suggest ಮಲ್ತಿನಿ. ಸೊ ಮುರನಿ ಆತೆ ರೀಸೆಂಟ್ ಆದ್ ಪುತ್ತೂರು, I mean ಕೋಡೆ ಪ್ರೀಮಿಯರ್ ಶೋ ಆಂಡ ಅವೆನ್ ತೂಯೆ. ಎಂಕೆ ಲೈಕ್ ಎಂಚ ಔಟ್ಪುಟ್ ಇತ್ತು ಐಡಿಯಾ ಇಜ್ಜಂಡ್, ತೂದು ಮಸ್ತ್ ಇಷ್ಟ ಆಂಡ್. ಸೊ ನಿಕ್ಲೆಗ್ಲ ಮಾತ ಇಷ್ಟ ಆವೊಂದು ಎನ್ನುವೆ. ಸೊ ನೆಕ್ ಮಾತ ನಿಕ್ಲ ಸಪೋರ್ಟ್ ಮಸ್ತ್ ಇಂಪಾರ್ಟೆಂಟ್.
ಫಿಲ್ಮ್ ಮಲ್ತ್ ಕೊಡ್ತೇರು ಬರ್ಮ ಈ ನಂಬಿಕೆ ಆಶೆ ನಿಖಿಲ್ನ ಒಂಜಿ ಎನ್ನ ಭಾವನೆ ಉಂಡು. ಆಯ್ತು ನಿಖಿಲ ಗೆಂದದು ಕೊರಿಯರ್ನಾಂಡ ಎಂಕ್ಲ ಆಗ್ಲೆಲ್ಲ ಕೊರ್ನ ಒಂಜಿ ಗೌರವ ನೋಡಿ.
ಟೀಮ್ ಏಪಲ್ ಎಡ್ಡೆ ಇತ್ತಂದಾಂಡ ಮಲ್ಪುಣಯಾಗ್ಲ ಸಹಾಯ ಆಪುಂಡು. ಒಂಜಿ ಫ್ಯಾಮಿಲಿ ಪಂಡ ಕಷ್ಟ ಸುಖ ಧರ್ಮ ಪೂರ ಇಪ್ಪುಂಡು. ಧರ್ಮ ಚಾವಡಿ ಪಂಡ ನಮ್ಮ ತುಳುವರೆ ಒಂಜಿ ಪೊಸತ್ತವು ಮಾಂತೇರ ಇಲ್ಲ ಚಾವಡಿ ಇಪ್ಪುಂಡು. ನಮ್ಮ ಹಿಂದೂನಾಗ್ಲ ಚಾವಡಿ ಮಾಂತೇರ ಊರುಟಾಗ್ಲ ಧರ್ಮ ಚಾವಡಿ ಪಂಡ ಐಕ್ ಒಂಜಿ ಬೆಲೆ ಉಂಡು. ಅಂಚನೆ ನಮ್ಮ ಫಿಲ್ಮ್ ಎಡ್ಡೆ ದಿನ ಕೊಡ್ತೇರು. ನಮ್ಮ ನಿತಿನ್ ರೈ ಕುಕ್ಕುವಳ್ಳಿ ಐಟ್ ನಟನ ಮಂತ್ರ ಕಲಾವಿದರು ಪೂರೆಲ್ಲ ನಂಗೆ ಎಡ್ಡೆನ್ನ ಮಂತ್ ಕೊಡ್ತೇರು. ಐನಿಗೆ ತೂತು ಎಂಕ್ಲೆಗ್ ಆಶೀರ್ವದಿಸ ಪನ್ನುವಂತು ಯಾನ್ ಕೇಳಕ್ಕೆ.